ಸ್ನೇಹಿತರೆ, welcome back to Kannada I A S Academy. ಯಾರು ಮೊದಲ ಬಾರಿಗೆ Kannada I A S Academy ಬಂದಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಯಾಕಂತಂದ್ರೆ ಈ ಯೂಟ್ಯೂಬ್ ಚಾನಲ್ ನಿಮ್ಗೆ ಇಂದಲ್ಲ ಸ್ನೇಹಿತರೆ, ನೀವು ಈಗ ಏನು ಮಾಡತ್ತೀವಿ, P U C economics continue ಮಾಡಿಕೊಡುತ್ತೆ. ಆ್ಯಕ್ಚುಲಿ ಏನೋ ಮಿಡ್ ಟರ್ಮ್ಗಿಂತ ಮೊದಲು ಮಾಡಬೇಕಾಗಿತ್ತು, ಬಟ್ ಅನಿವಾರ್ಯ ಕಾರಣದಿಂದ ಮಾಡಲಿಲ್ಲ. ಇನ್ನು ಆ್ಯನ್ಯುವಲ್ ಎಕ್ಸಾಮ್ ನಿಮ್ದು ಯಾವಾಗಿರ್ತಾವೆ? ಮಾರ್ಚ್ ಒಳಗಿರ್ತಾವೆ. ಮಾರ್ಚ್ ಅನುಗೂಡದ ನೂರಕ್ಕೆ ನೂರು ಪರ್ಸೆಂಟ್ ನಾವು ಮುಗಿಸ್ಕೊಡ್ತೀವಿ. ಯಾರು ಈ ಕ್ಲಾಸ್ಗಳನ್ನ ರೆಗ್ಯುಲರ್ ಕೇಳ್ತೀರಿ ಅವ್ರು ಎಕನಾಮಿಕ್ಸ್ದಾಗ out of out hundred percent ಮಾಡ್ತೀರಿ. ನಿಮಗೇನು ಇಪ್ಪತ್ತು ಮಾರ್ಕ್ಸ್ ಏನು ಅದಾವಲ್ಲ, ಅಂದರೆ ಇದರಲ್ಲಿ ಆ ಇಂಟರ್ನಲ್ ಮಾರ್ಕ್ಸ್ ಅಷ್ಟು ಜವಾಬ್ದಾರಿ ನಿಮ್ಮ ಕಡೆ. ಉಳಿದೇನು ಎಂಬತ್ತು ಮಾರ್ಕ್ಸ್ ಐತಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾ ಏನು ಕಂಟಿನ್ಯೂ ಕ್ಲಾಸ್ ಮಾಡ್ತಾ ಇದ್ರಾನು ನಾ ಬರಾಕ್ಬೇಕು, ಬರ ಇಟ್ಕೊಡ್ರಿ. ಆದ್ದರಿಂದ ಯಾರ್ಯಾರು ನಿಮ್ಮಲ್ಲಿ ಪಿ ಯು ವಿದ್ಯಾರ್ಥಿಗಳಿದ್ದೀರಿ, ದಯವಿಟ್ಟು ಸ್ವಲ್ಪ ಕ್ಲಾಸ್ನ ಗಮನವಿಟ್ಟು ಕೇಳ್ಕೊಡ್ರಿ. ಮೊದಲನೇದಾಗಿ ನೋಡ್ರಿ, ಒಂದು ಆರ್ಥಿಕತೆ ಕೊರತೆಯ ಸಂಪನ್ಮೂಲವು ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಒಂದು ಆರ್ಥಿಕತೆ ಕೊರತೆ ಸಕ್ರಿಫಿಕೇಶನ್ ಸಂಪನ್ಮೂಲ ಇವ ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ. ಸ್ನೇಹಿತರೆ, ಇವು ಎಮ್ ಸಿ ಕ್ಯೂ ಇರುವುದರಿಂದ ಕೇವಲ ಎಮ್ ಸಿ ಕ್ಯೂಕ ಆನ್ಸರ್ಗಳನ್ನ ಮಾತ್ರ ಹೇಳ್ಕೊತ ಹೋಗ್ತೀನಿ. ಈ ಐದು ಮಾರ್ಕ್ಸು ಮತ್ತು ಆರು ಮಾರ್ಕ್ಸ್ ಅದಾವಲ್ಲ, ಅವತ್ತನ್ನೇ explanation ಕೊಡ್ತೀನಿ. ಓಕೆ, ಎರಡನೇದು, ಈ ಕೆಳಗಿನ ಯಾವುದು ಸೂಕ್ಷ್ಮ ಅರ್ಥಶಾಸ್ತ್ರದ ಉದಾಹರಣೆಯಾಗಿದೆ? ಸೂಕ್ಷ್ಮ ಅರ್ಥಶಾಸ್ತ್ರ ಅನುಭೋಗಿಯ ವರ್ತನೆ, ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ ಬರ್ತದೆ, ಎರಡನ್ನು ಮುಗಿಸೋಣ. ಈ ಕೆಳಗಿನ ಯಾವುದು ಸಮಗ್ರ ಆರ್ಥಿಕತೆ ಒಂದು ಚಲಕವಾಗಿದೆ? ಚಲಕ ಸಮಗ್ರ ಬೇಡಿಕೆ. ಒಂದು ಆರ್ಥಿಕತೆ ಒಳಗೊಂಡಿರುವ ಕೇಂದ್ರೀಯ ಸಮಸ್ಯೆಗಳು, ಕೇಂದ್ರೀಯ ಸಮಸ್ಯೆಗಳು ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು? ಆನ್ಸರ್ is ಈ ಮೇಲಿನ ಎಲ್ಲವೂ. ಓಕೆ, ಸಾಂಪ್ರದಾಯಿಕವಾಗಿ ಅರ್ಥಶಾಸ್ತ್ರ ವಿಷಯ ವಸ್ತು ಈ ಎರಡು ವಿಶಾಲ ವಿಭಾಗಗಳ ಅಧ್ಯಯನ ಮಾಡ್ತೀವಿ. ಒಂದು ಸೂಕ್ಷ್ಮ ಅರ್ಥಶಾಸ್ತ್ರ, ಇನ್ನೊಂದು ಸಮಗ್ರ ಅರ್ಥಶಾಸ್ತ್ರ. ಎರಡು ವಿಭಾಗಗಳ ಅಧ್ಯಯನ ನಾವು ಮಾಡ್ತೀವಿ, ಸೂಕ್ಷ್ಮ ಮೈಕ್ರೋ ಆ್ಯಂಡ್ ಮ್ಯಾಕ್ರೋ ಎಕನಾಮಿಕ್ಸ್. ಖಾಲಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಸಂಪನ್ಮೂಲಗಳ ಕೊರತೆಯು ಸಂಪನ್ಮೂಲಗಳ ಕೊರತೆಯು ಆಯ್ಕೆಯ ಸಮಸ್ಯೆಯನ್ನು ಹುಟ್ಟುಹಾಕುತ್ತದೆ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಎಲ್ಲ ಪ್ರಮುಖ ನಿರ್ಧಾರಗಳನ್ನು ಕೇಂದ್ರೀಯ ಯೋಜಿಕತೆ, that is central, ಕೇಂದ್ರೀಯ ಅಂದರೆ ಎಲ್ಲ ನಿರ್ಧಾರ ಸರ್ಕಾರವೇ ತೆಗೆದುಕೊಳ್ಳುತ್ತದೆ, ಸರ್ಕಾರವೇ ತೆಗೆದುಕೊಳ್ಳುತ್ತದೆ. ಯಾರ ಹತ್ತಕ್ಕೆ ನೋಟ್ಸ್ ಇಲ್ಲ ನೋಡ್ರಿ, ಪಿ ನೋಟ್ಸ ಅವ್ರು ಏನೋ ಪಿ ಡಿ ಎಫ್ ನೋಡ್ರಿ, ಪಿ ಡಿ ಎಫ್ ಒಂದು ಹೊಸ ಗ್ರೂಪ್ ಕ್ರಿಯೇಟ್ ಮಾಡಿ ಅಲ್ಲಿ ಕೊಡೋ ಸಾಧ್ಯ ಇತ್ತು. KANNADA I A S ACADEMY ಆ ಥರ ಕೊಡೋದಿತ್ತು. ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಯಾರು ನಿಮ್ಮ ಫ್ರೆಂಡ್ಸ್ ಅದಿರಲ್ಲ, ಆ ಫ್ರೆಂಡ್ಸ್ ಒಳಗೆ ಸ್ವಲ್ಪ ಏನು ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಹ್ಞೂ ಇನ್ನು ವಾಸ್ತವಿಕವಾಗಿ ಎಲ್ಲ ಆರ್ಥಿಕತೆಗಳು ಮಿಶ್ರ ಆರ್ಥಿಕತೆಗಳು ಆಗ್ಯಾವು. ಸ್ನೇಹಿತರೆ, ಇನ್ನು ಹೊಂದಿಸಿ ಬರೆಯಿರಿ. ಮಾರುಕಟ್ಟೆ ಆರ್ ಮಾರುಕಟ್ಟೆ ಅರ್ಥವ್ಯವಸ್ಥೆಯು ಖಾಸಗಿ ಒಡೆತನದಾಗಿರ್ತದೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಖಾಸಗಿ ಒಡೆತನದಾಗಿರ್ತದೆ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಸರ್ಕಾರದ ಕೈಯಲ್ಲಿರ್ತದೆ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಸರ್ಕಾರದ ಕೈಯಲ್ಲಿರ್ತದೆ. ಮಾರುಕಟ್ಟೆ ಅರ್ಥವ್ಯವಸ್ಥೆ ಖಾಸಗಿ ಒಡೆತನದಾಗಿರ್ತದೆ. ಶಿಕ್ಷಕರ ಸೇವೆ ಕೌಶಲ್ಯ.
ಸ್ನೇಹಿತರೆ ನೋಡ್ಕೊಡ್ರಿ, ಮಾರುಕಟ್ಟೆ ಅರ್ಥವ್ಯವಸ್ಥೆ ಖಾಸಗಿ ಒಡೆತನದಲ್ಲಿರ್ತದೆ. ಶಿಕ್ಷಕರ ಸೇವೆ ಕೌಶಲ್ಯ ಸ್ಕಿಲ್ ಬೇಸ್ಡ್ ಇದು ಶಿಕ್ಷಕರ ಶಿಕ್ಷಕರ ಸೇವೆ ಕೌಶಲ್ಯ. ಕೇಂದ್ರೀಯ ಯೋಜಿತ ಆರ್ಥಿಕತೆ ಸರ್ಕಾರದ ಕೈಗಿರ್ತದೆ. ವಾಸ್ತವಿಕ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಕಾರ್ಯನಿರ್ವಹಣೆ ಕಾರ್ಯನಿರ್ವಹಣೆ ಇದು ಮಾದರಿ ಅರ್ಥಶಾಸ್ತ್ರ ಕಾರ್ಯತಂತ್ರಗಳ ಮೌಲ್ಯಮಾಪನ. ಸ್ನೇಹಿತರೆ, ಒಂದು ಇನ್ನು ಆಯ್ಕೆ ಸಮಸ್ಯೆ ಏಕೆ ಉದ್ಭವಿಸ್ತದೆ ಅಂದ್ರೆ ಸಂಪನ್ಮೂಲಗಳ ಕೊರತೆ ಇದ್ದು ಅವು ಪರ್ಯಾಯ ಉಪಯೋಗಗಳನ್ನು ಹೊಂದಿರುವುದರಿಂದ. ಅಂದ್ರೆ ಸಂಪನ್ಮೂಲಗಳು ಏನದ ಕಡಿಮೆ ಅದಾವ. ನಿಮ್ಮ ಹತ್ರ ನೂರು ನೂರು ರೂಪಾಯಿ ಐತಿ, ನಿಮ್ಗೆ ಮಲ್ಟಿಪಲ್ ಏನು ಬೇಕು ಬುಕ್ಸ್ ಬೇಕಾಗ್ತದೆ. ನೀವು ಪಿಕ್ಚರ್ಗೆ ಹೋಗೋರು ಇರ್ತೀರಿ ಪಿಕ್ಚರ್ಗೆ ಹೋಗೋರು ಇರ್ತೀರಿ ಇಲ್ಲ ನಿಮ್ಮ ಮೇಡಮ್ನ ಕರ್ಕೊಂಡು ಎಲ್ಲಿ ಹೋಗೋರು ಇರ್ತೀರಿ. ಇದು ಮಲ್ಟಿಪಲ್ ಥಿಂಗ್ ಹೊಂದಿರೋದು ಏನಾಗ್ತದೆ, ಆಯ್ಕೆ ಸಮಸ್ಯೆ ಉಂಟಾಗ್ತದೆ. ಆದ್ದರಿಂದ ಆಯ್ಕೆ ಸಮಸ್ಯೆ ಏನೇನು ಉದ್ಭವಿಸ್ತದೆ ಅಂದ್ರೆ ಆಯ್ಕೆ ಸಮಸ್ಯೆ ಏಕೆ ಉದ್ಭವಿಸ್ತದೆ, ಸಂಪನ್ಮೂಲಗಳ ಕೊರತೆ ಇದ್ದು ಅವು ಪರ್ಯಾಯ ಉಪಯೋಗಗಳನ್ನು ಹೊಂದಿರುವುದರಿಂದ ಏನಾಗ್ತದೆ, ನಮ್ಗೆ ಆಯ್ಕೆ ಸಮಸ್ಯೆ ಹುಟ್ಟುತ್ತದೆ. ಸ್ನೇಹಿತರೆ, ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಮಾರುಕಟ್ಟೆ ಆರ್ಥಿಕತೆ ಎಂದರೇನು? ಯಾವ ಆರ್ಥಿಕತೆ ಎಲ್ಲ ನಿರ್ಧಾರಗಳು ಅಥವಾ ಎಲ್ಲ ಉತ್ಪಾದನಾ ಸಾಧನಗಳು ಖಾಸಗಿಯವರ ಒಡೆತನದಾಗಿರ್ತದೆ, ಅದು ಮಾರುಕಟ್ಟೆ ಆರ್ಥಿಕತೆ. ಯಾವ ಆರ್ಥಿಕತೆಗೆ ಎಲ್ಲ ಉತ್ಪಾದನಾ ಸಾಧನಗಳು ಸರ್ಕಾರದ ಕೈಲಿರ್ತದೆ. ಇಲ್ಲಿ ಯಾವ್ದು ಇದು ಸರ್ಕಾರ ಸರ್ಕಾರದ ಕೈಯಲ್ಲಿತ್ತು ಅದು ಕೇಂದ್ರೀಯ ಯೋಜಿತ ಆರ್ಥಿಕತೆ, ಖಾಸಗಿಯವರ ಕೈಯಲ್ಲಿತ್ತು ಅದು ಮಾರುಕಟ್ಟೆ ಆರ್ಥಿಕತೆ. ಆದರೆ ಇದೆಲ್ಲ ಸೇಮ್ ಬರ್ತದೆ. ಇದು ಸರಕು ಸೇವೆಗಳು ಉತ್ಪಾದನೆಗಳು ಇದು ಸರ್ಕಾರದ ಕೈಯ ಸರ್ಕಾರದವರು ಉತ್ಪಾದಿಸ್ತಾ ಇದ್ರು ಕೇಂದ್ರೀಯ ಯೋಜಿತಕತೆ, ಖಾಸಗಿಯವರು ಉತ್ಪಾದಿಸಿದ್ರು ಅದು ಮಾರುಕಟ್ಟೆ ಆರ್ಥಿಕತೆ. ಆದ್ದರಿಂದ ಸರಿ ಇಲ್ಲ ತೆಳಗೈತಿ. ಯಾವ ರೀತಿ ಎಲ್ಲ ಉತ್ಪಾದನಾ ಸಾಧನ ಸರ್ಕಾರದ ಒಡೆತನದಲ್ಲಿರ್ತದೆ, ಅದು ಕೇಂದ್ರೀಯ ಯೋಜಿತಕತೆ. ಖಾಸಗಿಯವರ ಕೈಯಾಗಿತ್ತು ಅದು ಏನ್ರಿ, ಖಾಸಗಿಯವರ ಕೈಯಲ್ಲಿತ್ತಂದ್ರೆ ಅದು ಮಾರುಕಟ್ಟೆ ಮಾರುಕಟ್ಟೆ ಅಥವಾ ಪ್ರೈವೇಟೈಸೇಷನ್ ಬರ್ತದೆ. ಇನ್ನು ವಾಸ್ತವಿಕ ಅರ್ಥಶಾಸ್ತ್ರ ಮತ್ತು ಮಾದರಿ ಅರ್ಥಶಾಸ್ತ್ರ, ಇಲ್ಲೊಂದು ಕ್ವಶನ್ ಬಿಟ್ಟೆ, ಯಾವುದೊಂದು ಸೂಕ್ಷ್ಮ ಅರ್ಥಶಾಸ್ತ್ರ ಮತ್ತು ಸಮಗ್ರ ಅರ್ಥಶಾಸ್ತ್ರ ವ್ಯತ್ಯಾಸ. ಸೂಕ್ಷ್ಮ ಮತ್ತು ಸಮಗ್ರ ಅರ್ಥಶಾಸ್ತ್ರ ಅದೇನು ಈ ಸಮಗ್ರ ಅರ್ಥಶಾಸ್ತ್ರ ಒಳಗೆ ಆವಾಗ ಅದನ್ನು ಕಂಪ್ಲೀಟ್ ಮಾಡೋಣ, ಬಿಡಂಗಿಲ್ಲ, ಹಂಗೆ ಯಾವುದು ವಿಶೇಷ ಬಿಟ್ಟಿಲ್ಲ. ಸ್ನೇಹಿತರೆ, ವಾಸ್ತವಿಕ ಅರ್ಥಶಾಸ್ತ್ರ ಮಾದರಿ ಅರ್ಥಶಾಸ್ತ್ರ. ವಾಸ್ತವಿಕ ಅರ್ಥಶಾಸ್ತ್ರ ವಿಷಯಗಳು ಇದ್ದ ಹಾಗೆ ಇರ್ತದೆ, ಇದು ಹೆಂಗೈತೆ ಹಂಗೆ ಇರ್ತದೆ, ಇದು ಹೆಂಗಿರಬೇಕು ಅಂತ ಹೇಳ್ತದೆ. ಇದು ಈಗ ಇದು ಈಗ ಐತಿ ಈಗ ಪ್ರೆಸೆಂಟ್, ಇದು ಈಗ ಐತ್ಲೆ ಈಗ ಹಿಂಗೆ ಅವನು ಮಾರ ಭವಿಷ್ಯಾಗ ಎಕನಾಮಿಕ್ಸ್ ಐತಿ, ಇದು ಹಿಂಗೈತಿ, ಇನ್ನು ಮುಂದೆ ಹೆಂಗಿರಬೇಕು ಅಂದ್ರೆ ಅದು ಮಾದರಿ. ಹ್ಞೂ ಈಗ ಐತಿ ಇದು ಇದ್ದ ಹಾಗೆ ಹೇಳೋದು ವಾಸ್ತವಿಕತೆ, that is a reality. ಮಾದರಿ ಯಾರ ಮಾಡೆಲ್ ಕೊಟ್ಟು ಹೇಳೋದು, ಹೇಗಿರಬೇಕು ಅಂತ ಹೇಳೋದು ವಾಸ್ತವಿಕತೆ. ಸೊ ಮಾದರಿ ವಾಸ್ತವಿಕ ಅರ್ಥಶಾಸ್ತ್ರ ಒಂದು ವ್ಯವಸ್ಥೆಯ ಕಾರಣ ಮತ್ತು ಪರಿಣಾಮಗಳನ್ನು ತಿಳಿಸ್ತದೆ, ಜೊತೆ ಕಾರಣ ಮತ್ತು ಪರಿಣಾಮಗಳು. ಅದರ ಮಾದರಿ ಅರ್ಥಶಾಸ್ತ್ರ ಅದು ಸರಿ ಐತೋ ತಪ್ಪೈತೋ ಅಷ್ಟ ತಿಳಿಸ್ತದೆ. ವಾಸ್ತವಿಕ ಅರ್ಥಶಾಸ್ತ್ರ ನೈಜ ಸ್ಥಿತಿಗತಿಗಳು ಬಗ್ಗೆ ಮಾಹಿತಿ ಕೊಡ್ತದ. ಮಾದರಿ ಅರ್ಥಶಾಸ್ತ್ರ ಆದರ್ಶ ಸ್ಥಿತಿಗತಿಗಳ ಬಗ್ಗೆ ಕೊಡ್ತದ. ವಾಸ್ತವಿಕ ಅರ್ಥಶಾಸ್ತ್ರ ವಿವರಣಾತ್ಮಕ ವಿಜ್ಞಾನವಾಗಿದೆ. ವಿವರಣಾತ್ಮಕ ಅಂದ್ರೆ ವಿವರಿಸ್ತದೆ, ಹಿಂಗೆ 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 ಹಿಂಗೆ, ಇದು ಆದೇಶಿಸುವ ವಿಜ್ಞಾನ ಆಗಿದೆ. ಅಂದ್ರೆ ಉತ್ಪಾದನಾ ಸಾಧ್ಯತಾ ಗಣವನ್ನು ಏನೆಂದು ಅರ್ಥೈಸಿರು? ಉತ್ಪಾದನಾ ಸಾಧ್ಯತೆ ಗಣ ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾಗುವ ಎಲ್ಲ ಸರಕು ಸೇವೆಗಳ ಆದ್ಯತೆಗಳ ಸಂಯೋಜನೆ ಸಂಗ್ರಹವನ್ನು ಉತ್ಪಾದನಾ ಸಾಧ್ಯತೆಗಳ ಗಣ ಅನ್ನುತ್ತೀವಿ. ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ, ಎಷ್ಟು ಲಭ್ಯವಿರೋದು ಅಷ್ಟೆಲ್ಲ ಒಟ್ಟು ಸಂಪನ್ಮೂಲಗಳು ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲಾಗುವ ಎಲ್ಲ ಸರಕು ಸೇವೆಗಳ ಯೋಜನೆಗಳ ಸಂಗ್ರಹವನ್ನು ಉತ್ಪಾದನಾ ಸಾಧ್ಯತೆಗಳ ಗಣ ಅಂತ ಕರಿತೀವಿ. ಇನ್ನು ಸದಾವಕಾಶ ವೆಚ್ಚ ಎಂದರೇನು? ಸದಾವಕಾಶ ವೆಚ್ಚ ಅಂದರೆ ಒಂದು ಸರಕನ್ನು ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಪಡೆಯಲು, ಒಂದು ಸರಕನ್ನು ಸ್ವಲ್ಪ ಅಧಿಕ ಪ್ರಮಾಣದಲ್ಲಿ ಪಡೆಯಲು ಇನ್ನೊಂದು ಸರಕನ್ನು ಏನು ಮಾಡ್ಬೇಕು, ಸ್ವಲ್ಪ ಬಿಟ್ಟು ಬಿಡಬೇಕಾಗ್ತದೆ. ಇದನ್ನು ಸದಾವಕಾಶ ವೆಚ್ಚ ಅಂತ ಕರಿತೀರಿ. ತಿಳ್ಕೊಳ್ರಿ. ನಿಮ್ದೊಂದು ಒನ್ ಎಕರ್ ಬೇಡಪ್ಪ, ಒಂದು ಎರಡು ಎಕರೆ ಹೊಲ ಐತೆ ಅಂತ ತಿಳ್ಕೊರಿ. ಆ ಹೊಲದಾಗ ಒಂದು ಎಕರೆದಾಗ ಕಬ್ಬು ಬೆಳಿತೀರಿ, ಒಂದು ಎಕರೆದಾಗ ಏನೋ ಗೋಧಿ ಬೆಳಿತೀರಿ. ಹ್ಞೂ ಗೋಧಿ. ಬಟ್ ನೀವು ಕಬ್ಬಿನ ಇಳುವರಿಯನ್ನು ಹೆಚ್ಚು ಮಾಡಬೇಕಾದ್ರೆ ಈ ಗೋಧಿ ಇಳುವರಿಯನ್ನು ಬಿಡಬೇಕಂತಂದ್ರೆ ಒನ್ ಪಾಯಿಂಟ್ ಫೈವ್ ಎಕರೆದಾಗ ಕಬ್ಬ ಬೆಳೆದ್ರೆ ಅಂದ್ರೆ ನೀವು ಇಲ್ಲಿ ಹಾಫ್ ಎಕರ್ದಾಗ ಮಾತ್ರ ಏನು ಮಾಡ್ತೀರಿ, ಗೋಧಿ ಬೆಳಿತೀರಿ. ಅವಾಗ ಏನಂತ ಗೋಧಿದು ಕಡಿಮೆ ಆಗ್ತದೆ. ಇದ ಒಂದನ್ನು ಪಡಿಬೇಕಾದ್ರೆ ಇನ್ನೊಂದನ್ನು ಬಿಡಬೇಕಲ್ಲ, ಇದೇ ಏನ್ರಿ ಸದಾವಕಾಶ. ಇನ್ನು ಒಂದನ್ನು ಪಡೆಯಲು ಒಂದನ್ನು ತ್ಯಾಗ ಮಾಡಬೇಕಾಗ್ತದೆ. ಇದೇ ಸದಾವಕಾಶ ವೆಚ್ಚ. ಈಸಿ. ಉತ್ಪಾದನಾ ಸಾಧ್ಯತೆ ಗಡಿ ಎಂದರೇನು? ಉತ್ಪಾದನಾ ಸಾಧ್ಯತೆ ಗಡಿ, ಗಣ ಅಲ್ಲ ಗಡಿ, ಕ್ಲಿಯರ್. ಹ್ಮ್ ಹ್ಮ್ ದೇಶವೊಂದರ ಮಿತವಾದ ಸಂಪನ್ಮೂಲಗಳ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಉತ್ಪಾದನಾ ಸಾಧ್ಯತೆಗಳನ್ನು ತೋರಿಸುವ ರೇಖೆಯನ್ನು ಉತ್ಪಾದನಾ ಸಾಧ್ಯತಾ ಗಡಿ ಅಂತ ಹೇಳಿ ಕರಿತೀವ್ರಿ. ಓಕೆ, ನಿಮಗೆ ಇಲ್ಲಿ ಕೇಳ್ತಾರೆ ಸ್ನೇಹಿತರೆ, ಇದನ್ನು four marks very very important first first chapter. ಇದೊಂದು, ಇನ್ನೊಂದು ಕೇಂದ್ರೀಯ ಯೋಜಿತ ಆರ್ಥಿಕತೆ ಅದೊಂದು, ಇನ್ನೊಂದು ಮಾರುಕಟ್ಟೆ. ಈ ಮೂರೊಳಗೆ ಈ ಮೂರು ಪರ್ಫೆಕ್ಟ್ ಮಾಡ್ರೆ ನಿಮಗೆ ಇಲ್ಲಿ ನಾಲ್ಕು ಮಾರ್ಕ್ಸ್ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಪರ್ಫೆಕ್ಟ್ ಮಾಡಿಕೊಟ್ರಿ ಸ್ನೇಹಿತರೆ. ಉತ್ಪಾದನಾ ಸಾಧ್ಯತೆ ಗಡಿ ಅಂದರೆ ನೋಡ್ಕೊಡ್ರಿ, ದೇಶವೊಂದರ ಮಿತವಾದ ಸಂಪನ್ಮೂಲಗಳ ಸಹಾಯದಿಂದ, ದೇಶದಾಗ ಏನಾದ್ರು ಸಂಪನ್ಮೂಲಗಳು ಮಿತವಾಗಿದ್ದಾವೆ, ದೇಶವೊಂದರ ಮಿತವಾದ ಸಂಪನ್ಮೂಲಗಳ ಸಹಾಯದಿಂದ ಉತ್ಪಾದಿಸಲು ಸಾಧ್ಯವಿರುವ ಉತ್ಪಾದನಾ ಸಾಧ್ಯತೆಗಳ ಉತ್ಪಾದನಾ ಸಾಧ್ಯತೆಗಳನ್ನು ತೋರಿಸುವ ರೇಖೆಯನ್ನು ಉತ್ಪಾದನಾ ಸಾಧ್ಯತೆ ಗಡಿ ಅಂತ ಕರಿತೀರಿ. ಮಾನವನ ಬಯಕೆಗಳು ಅಪರಿಮಿತ. ಮಾನವನ ಬಯಕೆ ಅಪರಿಮಿತ ಅಂದ್ರೆ ಅನ್ಲಿಮಿಟೆಡ್, ಅನ್ಲಿಮಿಟೆಡ್ ಅದಾವ. ಅಂದ್ರೆ ಅವಂಗ ನೂರು ರೂಪಾಯಿ ಕೊಟ್ಟರು ಸಾಲಂಗಿಲ್ಲ, ಐದುನೂರು ಕೊಟ್ಟರು ಸಾಲಂಗಿಲ್ಲ, ಸಾವಿರ ಕೊಟ್ಟರು ಸಾಲ, ಹಿಂಗೆ ಅನ್ಲಿಮಿಟೆಡ್ ಆಸೆ ಅದಾವರು. ಹ್ಞೂ ಪಿ ಸಿ ಆಗ್ಬೇಕಂತ ಆಸೆ ಐತಿ, ಪಿ ಎಸ್ ಐ ಆಗ್ಬೇಕಂತ ಆಸೆ ಐತಿ, ಕೆ ಎಸ್ ಆಗ್ಬೇಕಂತ ಆಸೆ ಐತಿ, ಹಿಂಗೆ ಆಸೆಗಳೇನದ ಅಪರಿಮಿತ ಅದಾವ. ಆದ್ದರಿಂದ ಈ ಅಪರಿಮಿತ ಬಯಕೆಗಳಿರುವುದರಿಂದ ಅದನ್ನು ತೃಪ್ತಿಪಡಿಸ್ಕೊಳ್ಳೋಕೆ ಲಭ್ಯವಿರುವ ಸಂಪನ್ಮೂಲಗಳು ಏನದಾವ, ಶಾರ್ಟೇಜ್ ಅದಾವ, ಬಯಕೆಗಳು ಹೆಚ್ಚದಾವ, ಸಂಪನ್ಮೂಲ ಕಡಿಮೆ ಅದಾವ. ಇದರಿಂದ ಇದನ್ನು ತಗೊಳ್ಳಿ ಇದನ್ನು ತಗೊಳ್ಳಿ ಆಯ್ಕೆ ಸಮಸ್ಯೆ ಉಂಟಾಗ್ತದ. ಆಯ್ಕೆ ಸಮಸ್ಯೆ ಹುಟ್ಟು ಹಾಕುವುದರಿಂದ ಏನಾಗ್ತದೆ, ಸಂಪನ್ಮೂಲ ಮಿತರಾಗಿದ್ರೆ ಎಲ್ಲ ಸರಕುಗಳು ನಮ್ಗೆ ಬೇಕಾದಷ್ಟು ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದನ್ನು ಒಂದು ಸರಕನ್ನು ಹೆಚ್ಚು ಪಡೆಯೋಕೆ ಇನ್ನೊಂದು ಸರಕನ್ನು ಬಿಟ್ಟು ಬಿಡಬೇಕಂತ, ಈ ಒಂದು ಸರಕನ್ನು ಹೆಚ್ಚು ಪಡೆಯೋಕೆ ಇನ್ನೊಂದು ಸರಕನ್ನು ಬಿಡಬೇಕಂತ ಇಲ್ಲಿ ಸಂಪನ್ಮೂಲ ಕೊರತೆ ಕಾರಣದಿಂದಾಗಿ ಆಯ್ಕೆ ಸಮಸ್ಯೆ ಉದ್ಭವಿಸುತ್ತದೆ. That is called one marks. ಬಿಟ್ಟ ಸ್ಥಳ ಇದು. ಹ್ಞೂ ಬಿಟ್ಟ ಸ್ಥಳ. ಸಂಪನ್ಮೂಲ ಕೊರತೆ ಇರುವುದರಿಂದ ಯಾವ ಸಮಸ್ಯೆ ಹುಟ್ಟುತ್ತೆ, ಆಯ್ಕೆ ಸಮಸ್ಯೆ ಉದ್ಭವಿಸುತ್ತದೆ. ಲಭ್ಯವಿರುವ ಸಂಪನ್ಮೂಲಗಳು ಹಲವು ವಿಧದಲ್ಲಿ ಹಂಚಿಕೆ ಮಾಡುವ ಸಾಧ್ಯತೆಗಳು. ಈ ಮೂಲಕ ಸರಕುಗಳ ವಿವಿಧ ಸಂಯೋಜನೆಗಳನ್ನು ಪಡೆಯುವುದು.
ಲಭ್ಯವಿರುವ ಕೊರತೆಯ ಸಂಪನ್ಮೂಲ ಹಲವು ವಿಧದಲ್ಲಿ ಹಂಚಿಕೆ ಮಾಡುವ ಸಾಧ್ಯತೆಗಳು, ಆ ಮೂಲಕ ಸರಕುಗಳ ವಿವಿಧ ಸಂಯೋಜನೆಗಳನ್ನು ಪಡೆಯಬಹುದಾಗಿದೆ. ಇವುಗಳು ಉತ್ಪಾದನಾ ಸಾಧ್ಯತೆಗಳ ಗಣ ಅಂತ ಹೇಳಿ ಕರಿತೀವಿ. ಲಭ್ಯವಿರುವ ಒಟ್ಟು ಸಂಪನ್ಮೂಲಗಳ ಮೊತ್ತ, ಲಭ್ಯವಿರುವ ಒಟ್ಟು ಸಂಪನ್ಮೂಲ ಮೊತ್ತ ಮತ್ತು ತಾಂತ್ರಿಕ ಜ್ಞಾನದಿಂದ ಉತ್ಪಾದಿಸಲು ಎಲ್ಲ ಸರಕು ಸೇವೆಗಳ ಸಂಯೋಜನೆಗೆ ಸಂಗ್ರಹ ಉತ್ಪಾದನಾ ಸಾಧ್ಯತೆಗಳ ಗಣ ಅಂತ ಕರಿತೀವಿ. ಇಲ್ಲೇ ಐತಿ ನೋಡ್ರಿ. ಇದು ಗೋಧಿ ಹತ್ತಿ ಕೊಟ್ಟನ. ಗೋಧಿ ಜೀರೋ ಬೆಳೆದಾಗ ಹತ್ತಿ ಫುಲ್ ಬೆಳೆದ ಹತ್ತು, ಗೋಧಿ ಒಂದು ಪರ್ಸೆಂಟ್ ಬೆಳೆದಿದ್ದು ಒಂಬತ್ತು ಹೋಗೈತಿ, ಎರಡು ಬೆಳೆದಾಗ ಏಳು ಹೋಗೈತಿ, ಮೂರು ಬೆಳೆದಾಗ ನಾಲ್ಕು ಹೋಗೈತಿ, ಜೀರೋ ಬೆಳೆದಾಗ ನಾಲ್ಕು ಬೆಳೆದಾಗ ಇದೇನು ಜೀರೋ ಹೋಗೈತಿ. ಇದು ಇಲ್ಲಿ ಹತ್ತಿ ಪೂರ ಬೆಳೆ ಐತಿ ಹತ್ತರಷ್ಟು ಬೆಳಿತಿ, ಗೋಧಿ ಪೂರ ಬೆಳೆ ಐತಿ ನಾಲ್ಕರಷ್ಟು ಬೆಳಿತಿ. ಹ್ಞೂ ಹ್ಞೂ ಇಲ್ಲಿ ಐತಿ ನೋಡ್ರಿ, ಗೋಧಿಯ ಗರಿಷ್ಠ ಪ್ರಮಾಣ ನಾಲ್ಕು, ಹತ್ತಿಯ ಗರಿಷ್ಠ ಪ್ರಮಾಣ ಹತ್ತು ಯೂನಿಟ್ಗಳಷ್ಟಾಗೈತಿ. ಒಂದು ಗೋಧಿ ಯೂನಿಟ್ ಬೆಳೆದಂದ್ರೆ ಒಂಬ ಒಂಬತ್ತು ಯೂನಿಟ್ ಹತ್ತಿ ಬೆಳಿತಿ, ಎರಡು ಯೂನಿಟ್ ಗೋಧಿ ಬೆಳೆದಂದ್ರೆ ಇದು ಮೂರು ಆಗ್ಬೇಕಂದ್ರೆ ಸರ್, ಮೂರು ಬೆಳೆದ್ರೆ ಏಳು ಯೂನಿಟ್ ಏನು ಹತ್ತಿಯನ್ನು ಬೆಳಿತಿ. ಈ ರೀತಿ ಆಗೈತಿ. ಇದೆ ನೋಡ್ರಿ ಇಲ್ಲಿ ಡಯಾಗ್ರಾಮ್ ಐತಿ. ಹ್ಞೂ ಓ ಎಕ್ಸ್ ಮೇಲೆ ಓ ಎಕ್ಸ್ ಮೇಲೆ ಏನು ರೀ ಗೋಧಿ, ವಾಯ್ ಮೇಲೆ ಏನು ರೀ ಹತ್ತಿ. ಓ ಎಕ್ಸ್ ಮತ್ತು ವೈ ಎಕ್ಸ ವಾಯ ಕಂಪಲ್ಸರಿ ಹಾಕ್ರಿ, ಇಲ್ಲ ಮರ್ಸೋಗ್ತದ. ಹ್ಞೂ ಎದಾಗ ನೋಡ್ಕೊಳ್ರಿ, ಬಿ ಸಿ ಡಿ ಇ ಗೋಧಿ ಒಂದು ಯೂನಿಟು, ಇದು ಹತ್ತು ಯೂನಿಟು, ಇದು ಎರಡು, ಇದು ಏಳು, ಇದು ನಾಲ್ಕು, ಇದು ಮೂರು, ಇದು ಎರಡು, ಇದು ಒಂದು. ಈ ರೀತಿಯಾಗಿ ಏನಾಗ್ತದ ಹತ್ತಿ ಮತ್ತು ಗೋಧಿಯ ನಡುವೆ ರಿಲೇಷನ್ ಹುಟ್ಟಾಗ್ತದ. ಇದನ್ನು ನೀವೇನು ಮಾಡ್ತಾರೆ ರೇಖಾಚಿತ್ರ ತೆಗಿ, ಆ ರೇಖಾಚಿತ್ರದ ವಿವರಣೆ ಇಲ್ಲ ಐತಿ, ನೀವು ನೋಡ್ಕೊಳ್ರಿ ಸ್ನೇಹಿತರೆ. ಇನ್ನು ಕೇಂದ್ರೀಯ ಒಂದು ಆರ್ಥಿಕತೆ ಕೇಂದ್ರೀಯ ಸಮಸ್ಯೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ಮಾನವನ ಬಯಕೆಗಳು ಏನದವ ಅಪರಿಮಿತವ, ಅಲ್ಲಿರುವ ಸಂಪನ್ಮೂಲಗಳ ಕಡಿಮೆ ಸಂಖ್ಯೆ ಏನೈತಿ ಕಡಿಮೆ ಇದೆ. ಈ ಸಂಪನ್ಮೂಲಗಳ ಕೊರತೆ ಕಾರಣ ಹಲವಾರು ಸಮಸ್ಯೆಗಳು ಉಂಟಾಗ್ತವೆ. ಹಲವಾರು ಸಮಸ್ಯೆಗಳಲ್ಲಿ ಏನೇನ ಏನನ್ನು ಉತ್ಪಾದಿಸಬೇಕು, ಏನು ಪ್ರೊಡಕ್ಷನ್ ಮಾಡಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು, ಯಾರು ತಗೋತಾರೋ, ಇವೆಲ್ಲ ಕಾಮನ್ ಆಗಿ ಏನಾಗ್ತವೆ ಕೆಲವು ಥಿಂಗ್ಸ್ಗಳು ಇಂಪಾರ್ಟೆಂಟ್ ಆಗ್ತವೆ. ಜನರಲ್ ಆಗಿ ಹೇಳ್ತೀನಿ, ನೀವು ಜನರಲ್ ಏನನ್ನು ಉತ್ಪಾದಿಸಬೇಕು, ಎಲ್ಲ ಆರ್ಥಿಕ ಸಮಸ್ಯೆ, ಎಲ್ಲ ಆರ್ಥಿಕತೆ ಎದುರಿಸೋದು. That is ಈಗ ವಿಡಿಯೋ ಮಾಡಕತ್ತಲ್ಲೇ ಇದು ಸಹ ಜಿಯೋಗ್ರಫಿ ಮಾಡಿ ಅಂದ್ರೆ ಫ್ಯೂ ಸ್ಟೂಡೆಂಟ್ ಅಟ್ಟ ಐತಿ, ಅದನ್ನ ಯೂಸ್ ಮಾಡ್ಕೋತಾರೆ. But economics that is a compulsory for commerce students and arts students. ನಾ ಅದಕ್ಕೆ ಅನ್ಕೋತಾನೆ ನನಗೆ ಎಕನಾಮಿಕ್ಸ್ ಇಂಟ್ರೆಸ್ಟ್ ಐತಿ, ಆ ಮಾತು ಬೇರೆ, ಬಟ್ ಹೇಳ್ತೀನಿ ಏನನ್ನು ಉತ್ಪಾದಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು, ಈ ಉತ್ಪಾದನೆ ಆಯ್ಕೆ ಮತ್ತು ಉತ್ಪಾದನೆ ಪ್ರಮಾಣ ಸಂಬಂಧಿಸಿದ ಸಂಪನ್ಮೂಲ ಕೊರತೆಯಿಂದ ಕೂಡಿರೋದ್ರಿಂದ ಆರ್ಥಿಕ ವ್ಯವಸ್ಥೆ ಹಿಂಗೆಲ್ಲ ಆಗ್ತದೆ. ಪ್ರತಿಯೊಂದು ಸಮಾಜ ತಾನು ಉತ್ಪಾದಿಸಬಹುದಾದ ಸರಕು ಮತ್ತು ಸೇವೆಗಳನ್ನು ಯಾವ ಪ್ರಮಾಣದಾಗ ಇಡಬೇಕು ಅನ್ನೋದು, ಅದಕ್ಕಿಂತ ಮೊದಲು ಏನೇನು ಉತ್ಪಾದಿಸಬೇಕು, ಹೆಂಗೆ ಹೆಚ್ಚು ಆಹಾರ, ಬಟ್ಟೆ, ವಸತಿಗಳನ್ನು ಉತ್ಪಾದಿಸಬೇಕು ಅಥವಾ ಹೆಚ್ಚು ಐಷಾರಾಮಿ ವಸ್ತುಗಳನ್ನು ಉತ್ಪಾದಿಸಬೇಕು, ಕೃಷಿ ಸರಕನ್ನು ಉತ್ಪಾದಿಸಬೇಕು ಅಥವಾ ಕೈಗಾರಿಕಾ ಸರಕನ್ನು ಉತ್ಪಾದಿಸಬೇಕು, ಶಿಕ್ಷಣ ಮತ್ತು ಆರೋಗ್ಯದ ಮೇಲೆ ಹೆಚ್ಚು ಹೆಚ್ಚು ಸಂಪನ್ಮೂಲ ಉಪಯೋಗಿಸಬೇಕು ಅಥವಾ ಮಿಲಿಟರಿ ಸೇವೆಗಳ ಮೇಲೆ ಹೆಚ್ಚು ಸಂಪನ್ಮೂಲ, ಮೂಲ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು ಅಥವಾ ಉನ್ನತ ಶಿಕ್ಷಣಕ್ಕೆ ಆದ್ಯತೆ ನೀಡಬೇಕು, ಅನುಭೋಗಿ ಸರಕುಗಳನ್ನು ಹೆಚ್ಚು ಉಪಯೋಗ ಉತ್ಪಾದಿಸಬೇಕು, ಬಂಡವಾಳ ಸರಕುಗಳನ್ನು ಹೆಚ್ಚು ಉತ್ಪಾದಿಸಬೇಕು. ಇಂಥ ಸರಕು ಯಾವ ವಸ್ತುವನ್ನು ಎಷ್ಟು ಪ್ರಮಾಣದಲ್ಲಿ ಉತ್ಪಾದಿಸಬೇಕು ನಿರ್ಧಾರವನ್ನು ಕೈಗೊಳ್ಳುವ ರಾಷ್ಟ್ರದಲ್ಲಿ ದೊರೆಯಬಹುದಾದ ಸಂಪನ್ಮೂಲ ಜನರ ಅವಶ್ಯಕತೆಗಳನ್ನು ಗಮನದಲ್ಲಿಟ್ಟುಕೋಬೇಕಾಗ್ತದೆ. ಸ್ನೇಹಿತರ, ಭಾರತ ಮುಂದುವರಿಯುತ್ತಿರುವ ರಾಷ್ಟ್ರ. ಇಲ್ಲಿ ಕೃಷಿ ಹೆಚ್ಚು ಪ್ರಗತಿ ಕಾಣಬೇಕಾದ ಈ ಕೃಷಿಗಾಗಿ ಇಲ್ಲಿ ಕೃಷಿ ವಸ್ತುಗಳನ್ನು ಉತ್ಪಾದಿಸಬೇಕೇ ಹೊರತು ಬಂಡವಾಳ ಸರಕುಗಳಲ್ಲ, ಕೈಗಾರಿಕೆ ಸರಕು, ಕೃಷಿ. ಆದ್ದರಿಂದ ಫೋಕಸ್ ಆನ್ ಪರ್ಟಿಕ್ಯುಲರ್ ಕೃಷಿ. ಆದ್ದರಿಂದ ಯಾವ ದೇಶದಲ್ಲಿ ಏನೇನು ಸಂಪನ್ಮೂಲಗಳು ಸಿಗ್ತಾವ, ಜನಸಂಖ್ಯೆ ಎಷ್ಟೈತಿ, ಇದನ್ನು ಗಮನದಲ್ಲಿಟ್ಟುಕೊಂಡು ಹಲವಾರು ಸರಕುಗಳನ್ನು ಉತ್ಪಾದಿಸಬೇಕು. ಆ ಸರಕುಗಳನ್ನ ಹೆಂಗೆ ಉತ್ಪಾದನೆ ಮಾಡಬೇಕು ಅನ್ನೋದು ಬೇಕಲ್ಲ. ಎಕ್ಸಾಂಪಲ್ನ ಏನು ಮಾಡೀನಿ, ಒಂದು ಏನು ಟ್ರ್ಯಾಕ್ಟರ್ ಪ್ರೊಡಕ್ಷನ್ ಮಾಡ್ಬೇಕಂದ್ರೆ ಟ್ರ್ಯಾಕ್ಟರ್ ಉತ್ಪಾದನೆ ಮಾಡಬೇಕು. ಉತ್ಪಾದನೆ ಮಾಡೋದು ತಯಾರಿಕೆ ಆಯ್ತಂತ. ಹ್ಞೂ ಆವಾಗ ನಿಮಗೆ ಬರೋದು ಒಂದು ಶ್ರಮಸಾಂದ್ರ ತಂತ್ರಜ್ಞಾನ, ಬಂಡವಾಳ ತಂತ್ರ. ಶ್ರಮಸಾಂದ್ರ ತಂತ್ರಜ್ಞಾನ ಅಂದರೆ ಉದ್ಯೋಗಿಗಳು, ಅಂದರೆ ಜನರಿಂದ ಜನರಿಂದ ಅಥವಾ ಕಾರ್ಮಿಕರಿಂದ ಜನರಿಂದ ಅಥವಾ ಕಾರ್ಮಿಕರಿಂದ ಕೂಡಿತ್ತು ಅದು ಶ್ರಮಸಾಂದ್ರ ತಂತ್ರಜ್ಞಾನ. ಶ್ರಮ ಅಂದರೆ ಇದನ್ನ ಶ್ರಮಸಾಂದ್ರ ತಂತ್ರಜ್ಞಾನದಲ್ಲಿ ಬಂಡವಾಳ ಸಾಂದ್ರ ತಂತ್ರಜ್ಞಾನ ಕಡಿಮೆ ಇರುತ್ತೆ. ಬಂಡವಾಳ ತಂತ್ರಜ್ಞಾನ ಅಂದರೆ ಏನು? ಟೆಕ್ನಾಲಜಿ. ಟೆಕ್ನಾಲಜಿ ನೆನ್ಪಿಟ್ಟುಕೊರಿ. ಬಂಡವಾಳ ತಂತ್ರಜ್ಞಾನ ಅಂದ್ರೆ ಟೆಕ್ನಾಲಜಿ, ಶ್ರಮಸಾಂದ್ರ ತಂತ್ರಜ್ಞಾನ ಅಂದ್ರೆ ಈ ರೈತರು ಅಂದ್ರೆ ಉದ್ಯೋಗಿಗಳು. ಶ್ರಮಸಾಂದ್ರ ತಂತ್ರಜ್ಞಾನವನ್ನು ಬಳಸಿದರೆ ಜನರು ಉದ್ಯೋಗ ಸಿಗ್ತದೆ, ಪ್ರೊಡಕ್ಷನ್ ಸ್ವಲ್ಪ ಲೇಟ್ ಆಗ್ತದೆ ಮತ್ತು ವೆಚ್ಚ ಏನಾಗ್ತದೆ ಹೆಚ್ಚಾಗ್ತದೆ. ಬಟ್ ಬಂಡವಾಳ ತಂತ್ರಜ್ಞಾನವನ್ನು ಏನಾದರೂ ಬಳಸಿ ಮಾಡಿದಂದ್ರೆ ಪ್ರೊಡಕ್ಷನ್ ಬೇಗ ಆಗ್ತದೆ, ಹ್ಞೂ ಅಂತ ಸ್ವಲ್ಪ ವೆಚ್ಚ ಹೆಚ್ಚು ಬರ್ತದೆ, ಇಲ್ಲ ವೆಚ್ಚ ಕಡಿಮೆ ಬರ್ತದೆ. ಆದರೆ ಉದ್ಯೋಗ ಸಿಗಲ್ಲ, ಏನಾಗ್ತದೆ ನಿರುದ್ಯೋಗ ಆಗ್ತದೆ ದೇಶ. ಶ್ರಮಸಾಂದ್ರ ಅಂದ್ರೆ ಜನರಿಂದ ಆಗೋದು, ಬಂಡವಾಳ ಸಾಂದ್ರ ಅಂದ್ರೆ ಟೆಕ್ನಾಲಜಿಯಿಂದ ಆಗೋದು. ಇನ್ನು ಯಾರಿಗಾಗಿ ಉತ್ಪಾದಿಸಬೇಕು ಸರಕು, ಅದು ಏನನ್ನು ಉತ್ಪಾದಿಸ್ಬೇಕು ತಗೊಂಡು, ಹೆಂಗೆ ಉತ್ಪಾದಿಸ್ಬೇಕು ತಗೊಂಡು, ನೀನು ಯಾರಿಗಾಗಿ ಉತ್ಪಾದಿಸ್ಬೇಕು? ಬಡವರು ಅದಾರ, ಶ್ರೀಮಂತರು ಅದಾರ, ಮಿಡಲ್ ಅದಾರ, ಎಲ್ಲರೂ ಅದಾರ. ಬಡವರು ಅದಾರು, ಶ್ರೀಮಂತರು ಅದಾರು. ಕೆಲವರು ಒಂದು ವಸ್ತುಗಳನ್ನ ಬಳಸ್ತಾರೆ, ಕೆಲವರು ಒಂದು ವಸ್ತುಗಳನ್ನ ಬಳಸಂಗಿಲ್ಲ. ವ್ಯಕ್ತಿಗಳು ಹೆಂಗೆ ಅದನ್ನು ಹಂಚಿಕೆ ಮಾಡಬೇಕು, ಯಾರು ಕಡಿಮೆ ದುಡಿತಾರೋ, ಯಾರು ಹೆಚ್ಚು ದುಡಿತಾರೋ, ಕನಿಷ್ಠ ಅನುಭೋಗ ಪ್ರವೃತ್ತಿಗಳಿರ್ತಾರೆ. ಆಯಿತು, ಹೆಚ್ಚುವರಿ ಶಿಕ್ಷಣ ಕೆಲವೊಬ್ರಿಗೆ ಬೇಕಾಗಿರ್ತದೆ, ಕೆಲವೊಬ್ರಿಗೆ ಬೇಡ ಆಗಿರ್ತದೆ. ಮಾಧ್ಯಮಿಕ ಶಿಕ್ಷಣ, ಈ ರೀತಿಯಾಗಿ ಹಲವಾರು ಸಮಸ್ಯೆಗಳು ಉದ್ಭವ ಆಗ್ತವೆ. ಸ್ವಲ್ಪ ಇಲ್ಲಿರ್ತಕ್ಕಂಥ ಅಫಿಷಿಯಲ್ ವರ್ಡನ್ನು ನೀವು ಯೂಸ್ ಮಾಡ್ಬೇಕಾಗ್ತದೆ. ಎಕನಾಮಿಕ್ಸ್ ಅಂದ್ರೆ ಏನು ರೀ? ಅಫಿಷಿಯಲ್ ವರ್ಡು ಸ್ವಲ್ಪ ಯೂಸ್ ಮಾಡಿರಿ ಮತ್ತು ನಿಮ್ಮ ಓನ್ ಥಿಂಕಿಂಗ್ ಏನಿರ್ತದೆ ಅದು ಸಹ ಆ್ಯಡ್ ಮಾಡಿರಿ, ಒಳ್ಳೆ ಅಂಕಗಳು ನಿಮ್ಗೆ ಸಿಗ್ತಾವೆ. ಸ್ನೇಹಿತರೆ, ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಂದ್ರೆ ಏನು? ಯಾವ ಅರ್ಥವ್ಯವಸ್ಥೆಗೆಲ್ಲ ಉತ್ಪಾದನಾ ಸಾಧನಗಳು ಸರ್ಕಾರದ ಕೈಯಲ್ಲಿರ್ತವೆ ಅಥವಾ ಸರ್ಕಾರದ ಒಡೆತನದಲ್ಲಿರ್ತವೆ. ಅದನ್ನು ಸರ್ಕಾರದ ಒಡೆತನ ಆ ಸರಕು ಸೇವೆಗಳ ಉತ್ಪಾದನೆಯನ್ನು ಸರ್ಕಾರ ನಿರ್ವಹಿಸ್ತದೆ, ಸರ್ಕಾರ ಮ್ಯಾನೇಜ್ ಮಾಡಿರ್ತದೆ. ಅದನ್ನು ಕೇಂದ್ರೀಯ ಯೋಜಿತ ಆರ್ಥಿಕತೆ ಅಂತ ನಾವು ಕರಿತೀವಿ. ಉದಾಹರಣೆಗೆ ಕ್ಯೂಬಾ ಇರ್ಬೋದು, ಚೀನಾ ಇರ್ಬೋದು, ಉತ್ತರ ಕೊರಿಯಾ, ವಿಯೆಟ್ನಾಂ, ಮಲೇಷ್ಯಾ ಮುಂತಾದ ಕಡೆಯಲ್ಲಿ ಈ ಕೇಂದ್ರೀಯ ಯೋಜಿತ ಆರ್ಥಿಕತೆ ಇರುವುದನ್ನು ನೀವು ನೋಡ್ರಿ. ಹಾಗಾದ್ರೆ ಕೇಂದ್ರೀಯ ಯೋಜಿತ ಆರ್ಥಿಕತೆ ಸರ್ಕಾರ ಮತ್ತು ಕೇಂದ್ರೀಯ ಪ್ರಾಧಿಕಾರದ ಎಲ್ಲ ಪ್ರಮುಖ ನಿರ್ಧಾರ ತಗೋತ. ಆ ಕೇಂದ್ರೀಯ ಪ್ರಾಧಿಕಾರ ಅಥವಾ ಸರ್ಕಾರ ಉತ್ಪಾದನೆ, ವಿನಿಮಯ, ಸರಕು ಸೇವೆಗಳ ಅನುಭೋಗ, ಈ ರೀತಿಯಾಗಿ ಎಲ್ಲ ನಿರ್ಧಾರಗಳನ್ನು ಸರ್ಕಾರವೇ ಕೈಗೊಳ್ಳುತ್ತದೆ.
ಉತ್ಪಾದಿಸಿದ ಸರಕು ಮತ್ತು ಸೇವೆಗಳ ಅಂತಿಮ ಸಂಯೋಜನೆಯಲ್ಲಿ ಅಂತಿಮ ಸಂಯೋಜನೆ ಕೆಲವು ಜನರಿಗೆ ಬಹಳ ಕಡಿಮೆ ಪಾಲು ದೊರೆತಿರ್ತದೆ. ಅವರ ಜೀವನ ಸಂಕಷ್ಟದ ಕೇಂದ್ರೀಯ ಪ್ರಾಧಿಕಾರ ಮಧ್ಯೆ ಪ್ರವೇಶಿಸಿ ಅವರಿಗೆ ಸಮಾನ ಹಂಚಿಕೆ ಮಾಡ್ತದೆ. ಈ ಅರ್ಥದಲ್ಲಿ ಕೇಂದ್ರೀಯ ಯೋಜನಾ ಪ್ರಾಧಿಕಾರ ಸಂಪೂರ್ಣ ಒಂದು ನಿರ್ದಿಷ್ಟ ಹಂಚಿಕೆ ಪ್ರವೇಶ ಅದರ ಸರ್ಕಾರ ಸಮಾಜದ ಅತ್ಯಂತ ಉಪಯುಕ್ತ ಸರಕು ಸೇವೆಗಳನ್ನು ಉತ್ಪಾದನೆ ಮಾಡಿ ವಿತರಿಸ್ತದೆ. ರೇಷನ್ ಕೊಡಂದ್ರೆ ಪ್ರೈವೇಟ್ದವ್ರು ಯಾರು ಕೊಡಂಗಿಲ್ಲ. ಹೇಳಿ ರೇಷನ್ ಕೊಡ್ರಿ, ಬಡವ್ರಿಗೆ ಎರಡು ರೂಪಾಯಿದಂಗೆ ಅಕ್ಕಿ ಕೊಡ್ರಿ ಅಂದ್ರೆ ಯಾರು ಕೊಡಂಗಿಲ್ಲ. ಅದನ್ನ ಏನು ಮಾಡಬೇಕು? ಸರ್ಕಾರವೇ ಮಾಡಬೇಕು. That is called ಕೇಂದ್ರೀಯ ಆರ್ಥಿಕ ಯೋಜನೆ, ಸರ್ಕಾರ ಮಾಡಬೇಕು. ಹ್ಞೂ ಶಿಕ್ಷಣ ಮತ್ತು ಆರೋಗ್ಯ ಸೇವೆಗಳನ್ನು ವ್ಯಕ್ತಿಗಳಿಗೆ ಸ್ವತಂತ್ರವಾಗಿ ಒದಗಿಸುವುದು. ಇದು ಕನಿಷ್ಠ ಅನುಭವ ಪ್ರವೃತ್ತಿ ಇರ್ತಾರೆ, ಬಡವರು ಇರ್ತಾರೆ. B P L below poverty line, A P L above poverty line, ಯಾವ್ದಂದ್ರೆ ಬಡತನದ. ಈ ರೀತಿ ಕೆಳಗಿರ್ತಕ್ಕಂಥ ಜನರ ಮೇಲೆತ್ತುವುದು ಸರ್ಕಾರ. ಅವ್ರಿಗೆ ಉತ್ತಮ ಜೀವನ ಸೌಕರ್ಯಗಳನ್ನು ನೀಡಬೇಕಾಗ್ತದೆ. ಯಾವುದು? ಕೇಂದ್ರೀಯ ಯೋಜಿತ ಆರ್ಥಿಕತೆ ವಿದೇಶಿ ಪೈಪೋಟಿಯಿಂದ ಹೊರಗಿರ್ತದೆ, ರಕ್ಷಣೆ ಮಾಡ್ತೈತೆ. ಬೇರೆದವ್ರು ಯಾರೇ ಬಂದರು ಸೆಲೆಬ್ರೇಷನ್ ಮಾಡ್ತಾರೆ ನಮ್ಮ ಕಾರ್ಖಾನೆಗಳ, ನಮ್ಮ ಕೈಗಾರಿಕೆಗಳು. ಆದ್ದರಿಂದ ಏನು ಮಾಡೋದು, ಇದು ಸಹಾಯ ಮಾಡ್ತದೆ ನಿಮ್ಗೆ. ಇನ್ನೊಂದು ಬರ್ತದೆ ಮಾರುಕಟ್ಟೆ ಅರ್ಥವ್ಯವಸ್ಥೆ. ಇದು ಪೂರ ಅದರ ಅಪೋಸಿಟ್. ಇದು ಹ್ಞೂ ಪೂರಾ ಅದರ ಅಪೋಸಿಟ್, ಕಟ್ಟರ್ ಅಪೋಸಿಟ್ ಕೇಂದ್ರೀಯ ಇರುತ್ತೆ. ಯಾವ ಆರ್ಥಿಕತೆ ಎಲ್ಲ ಉತ್ಪಾದನಾ ಸಾಧನ ಖಾಸಗಿಯವ್ರ ಒಡೆತನದಾಗಿರ್ತವೆ ಮತ್ತು ಅದರ ಉತ್ಪಾದನೆ ಮತ್ತು ವಿನಿಯೋಗ ಎಲ್ಲ ಖಾಸಗಿಯವ್ರು ನೋಡ್ಕೊಳ್ತಾರೆ. ಅದು ಮಾರುಕಟ್ಟೆ ಆರ್ಥಿಕ. ಯಾವುದೈತಿ? ಜಪಾನ್, ಅಮೆರಿಕಾ, ಆಸ್ಟ್ರೇಲಿಯಾ, ಕೆನಡಾ ಮುಂತಾದವು. ಕೇಂದ್ರೀಯೋಜಿತ ಆರ್ಥಿಕತೆಗೆ ವಿರುದ್ಧವಾಗಿ ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಎಲ್ಲ ನಿರ್ಧಾರಗಳು ಖಾಸಗಿಯವರ ಕೈಯಲ್ಲಿರ್ತದೆ ಅಥವಾ ಒಂದು ಸಂಸ್ಥೆ ಕೈಯಾಗಿರ್ತದೆ ಅಥವಾ ಒಬ್ಬ ವ್ಯಕ್ತಿ ಕೈಯಾಗಿರ್ತದೆ. ಇವರೆಲ್ಲ ಪ್ರೈವೇಟ್ ಮ್ಯಾನ್ಸ್ಗಳು. ಹ್ಞೂ ಇದ್ರ ಲಕ್ಷಣ ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಬೆಲೆ ಯಂತ್ರದ ಪಾತ್ರ ಅಧಿಕವಾಗಿದ್ದು ಬೆಲೆ ಯಂತ್ರದ ಪಾತ್ರ ಅಧಿಕವಾಗಿದ್ದು ಸರಕು ಮತ್ತು ಬೆಲೆ ಯಂತ್ರದ ಪಾತ್ರ ಅಂದರೆ ಏನು? ಯಾ ಗೂಡ್ಸ್ ಗೂಡ್ಸ್ ಅಂದ್ರೆ ಏನಪ್ಪ? ಸರಕಿ ಡಿಮ್ಯಾಂಡ್ ಹೆಚ್ಚು ಬರುತ್ತೆ, ಅದನ್ನ ಹೆಚ್ಚು ಏನು ಮಾಡ್ತಾರೆ? ಪ್ರೊಡಕ್ಷನ್ ಮಾಡ್ತಾರೆ. ಪ್ರೊಡಕ್ಷನ್ ಅಂದ್ರೆ ಉತ್ಪಾದನೆ ಮಾಡ್ತಾರೆ ಅಷ್ಟೇ. ಬೆಲೆ ಯಂತ್ರ ಮಾರುಕಟ್ಟೆ ಆರ್ಥಿಕ ಕೊಳ್ಳುವವರು ಯಾವುದೇ ಒಂದು ನಿರ್ದಿಷ್ಟ ಸರಕಿಗೆ ಬೇಡಿಕೆ ಅಂದ್ರೆ ಒಂದು ಸರಕಿನ ಬೇಡಿಕೆ ಹೆಚ್ಚಾತಂದ್ರೆ ಅದರಿಂದ ಏನಾಗ್ತದೆ? ಉತ್ಪಾದನೆ ಹೆಚ್ಚಾಗ್ತದೆ. ಮಾರುಕಟ್ಟೆ ಆರ್ಥಿಕತೆಗೆ ಬೆಲೆ ಆರ್ಥಿಕ ಚಟುವಟಿಕೆ ಸಮನ್ವಯ. ಏನನ್ನು ಉತ್ಪಾದಿಸಬೇಕು, ಎಷ್ಟು ಉತ್ಪಾದಿಸಬೇಕು, ಯಾರಿಗೆ ಉತ್ಪಾದಿಸಬೇಕು ಅದರ ಸಮಸ್ಯೆ ಬರಲ್ಲ. ಒಂದು ಪ್ರೊಡಕ್ಷನ್ ಹೆಚ್ಚಾತ ಅಟ್ ಕೊಟ್ಟು ಬಿಡ್ತದೆ ಮಾರ್ಕೆಟ್ಗೆ, ಇದರಿಂದ ತೊಂದರೆ ಇಲ್ಲ. ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಸಂಪತ್ತಿನ ಅಸಮಾನ ಹಂಚಿಕೆ ಆಗ್ತದೆ. ಮಾರುಕಟ್ಟೆ ಆರ್ಥಿಕತೆಯಲ್ಲಿ ಸಂಪತ್ತಿನ ಅಸಮಾನ ಹಂಚಿಕೆ ಆಗ್ತದೆ. ಬಡವರು ಬಡವರಾಗಿ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗಿ ಉಳಿತಾರೆ. ಕೆಲವು ಸರಕುಗಳು ಬಡವರಿಗೆ ಸಿಗ್ತವೆ, ಕೆಲವು ಸರಕುಗಳು ಬಡವರಿಗೆ ಸಿಗಂಗಿಲ್ಲ. ಆದ್ದರಿಂದ ಏನಾಗ್ತದೆ? ಗ್ಯಾಪ್ ಹೆಚ್ಚಾಗ್ತದೆ. ಅಸಮಾನತೆ ಎಂಬ ಗ್ಯಾಪ್ ಏನಾಗ್ತದೆ? ಹೆಚ್ಚಾಗ್ತಾ ಹೋಗ್ತದೆ. ಇದರಿಂದ ಏನಾಗ್ತದೆ? ಒಂದು ದೇಶ ಅಭಿವೃದ್ಧಿಯತ್ತ ಹೋಗೋದು ತಡೆ ಆಗ್ತದೆ. ಸ್ನೇಹಿತರೆ, ಇದು ಮೊದಲನೇ ಏನು ಅಧ್ಯಾಯ ಐತೆ, ಆ ಮೊದಲನೇ ಅಧ್ಯಾಯದ ಸಂಪೂರ್ಣ ತರಗತಿ. ಸಂಪೂರ್ಣ ತರಗತಿ ನಿಮಗೆ ಒಂದು ಮಾಸ ಆತು, ಏನಾಯ್ತು, ಎಮ್ ಸಿ ಕ್ಯೂ ಆಯ್ತು, ಬಿಟ್ಟ ಸ್ಥಳ ಆಯ್ತು, ಲಾಂಗ್ ಕ್ವಶನ್ ಆಯ್ತು, ಎಲ್ಲವನ್ನು ಈ ಮೊದಲನೇ ಅಧ್ಯಾಯದ ಸಮಗ್ರವಾಗಿ ಚರ್ಚಿಸ್ಕೊತ ಬಂದರೆ ಅದು ಕನ್ನಡ ಮಾಧ್ಯಮದಲ್ಲಿ. ಇಂಗ್ಲೀಷ್ ವರ್ಡ್ ಯೂಸ್ ಮಾಡಬೇಕು, ಎಕನಾಮಿಕ್ಸ್ ಅವಾಗ ತಿಳಿತದೆ. ಅದರಿಂದ ನೋಡಿರಿ, ಜಾಯ್ನ್ ಆಗ್ರಿ. ನೆಕ್ಸ್ಟ್ ಭೇಟಿ ಆಗೋಣ. ಬಾಯ್ ಬಾಯ್.